ಸುಮುಖ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ತಯಾರಾದ ತುಡರ್ ತುಳು ಸಿನಿಮಾ ಜೂನ್ ಹದಿನಾಲ್ಕರಂದು ಕರಾವಳಿಯಾದ್ಯಂತ ತೆರೆ ಕಾಣಲಿದೆ ಮಂಗಳೂರಿನಲ್ಲಿ ರೂಪವಾಣಿ ಭಾರತ್ ಸಿನಿಮಾಸ್ ಪಿವಿಆರ್ ಸಿನಿ ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ ಪಡುಬಿದ್ರಿಯಲ್ಲಿ ಭಾರತ್ ಸಿನಿಮಾಸ್ ಉಡುಪಿಯಲ್ಲಿ ಕಲ್ಪನಾ ಭಾರತ್ ಸಿನಿಮಾಸ್ ಮಣಿಪಾಲದಲ್ಲಿ ಐನಾಕ್ಸ್ ಭಾರತ್ ಸಿನಿಮಾಸ್ ಕಾರ್ಕಳದಲ್ಲಿ ಪ್ಲಾನೆಟ್ ರಾಧಿಕಾ ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್ ಬೆಳತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು ಕತೆ ತುಂಬ ಮುಖ್ಯ ಹಾಡುಗಳಾಗಿರಬಹುದು ಈ ಒಂದು ಡೈಲಾಗ್ಗಳಾಗಿರಬಹುದು ಸ್ಕ್ರೀನ್ ಪ್ಲೇ ಸ್ಟೋರಿ ಡೈಲಾಗ್ ಹಾಗೂ ಲಿರಿಕ್ಸ್ ಜೊತೆಗೆ ನಟನೆ ಕೂಡ ಮಾಡತಕ್ಕಂತಹ ಮೋಹನ್ ರಾಜ ಅವರು ಉಪಸ್ಥಿತರಿದ್ದಾರೆ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಚಲಚಿತ್ರ ಇದು ಆರಂಭ ಆಗುವಾಗ ನಾವೊಮ್ಮೆ ಭೇಟಿ ಆಗಿದ್ವಿ ಮೇ ತಿಂಗಳು ಟೂ ತೌಸಂಡ್ ತ್ರೀ ಅಲ್ಲಿ ಟ್ವೆಂಟಿ ತ್ರೀ ಅಲ್ಲಿ ಸೊ ಆವಾಗ ಕೂಡ ನೀವು ಬಹಳ ಭೇಟಿಯ ಬಂದು ನಮ್ಮ ಚಿತ್ರ ಆರಂಭ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ನಿಮ್ಮ ಮಾಧ್ಯಮದಲ್ಲಿ ಬಿತ್ತರಿಸಿ ಮಂಗಳೂರಿನ ಎಲ್ಲ ಜನತೆಗೆ ತುಡ ಚಿತ್ರ ಬರ್ತಾ ಇದೆ ಅನ್ನೋ ಒಂದು ವಿಷಯವನ್ನು ತಿಳಿಸಿಕೊಟ್ಟು ನೀವು ಅದಕ್ಕೂ ಧನ್ಯವಾದ ಹೇಳ್ತಾ ಇದ್ದೀನಿ ಆ ಸಮಯದಲ್ಲಿ ಯಾರೋ ಪತ್ರಿಕರ್ ಪ್ರಶ್ನೆ ಕೇಳಿದ್ರು ಎಷ್ಟು ವರ್ಷ ಬೇಕಾಗತ್ತೆ ಯಾವಾಗ ಚಿತ್ರ ಬರ್ಬೋದು ಅಂತ ದೇವರ ದಯ ಇದ್ರೆ ಒಂದು ವರ್ಷದಲ್ಲಿ ಆಗ್ಬಹುದು ಅಂತ ನಾವು ಹೇಳಿದ್ವಿ ಒಂದು ವರ್ಷದ ಪ್ರಾಜೆಕ್ಟ್ ಅನ್ನು ನಾವು ಬಹುಶಃ ದೇವರ ದಯೆ ಚೆನ್ನಾಗಿತ್ತು ನಿಮ್ಮೆಲ್ಲರ ಹಾರೈಕೆ ಹಿರಿಯರ ಆಶೀರ್ವಾದದಿಂದ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಮೂರನೇ ತಾರೀಕಿಗೆ ನಾವು ಕಟೀಲ್ ದೇವರ ಎದುರಿಗೆ ಮುಹೂರ್ತ ಮಾಡಿದ್ದು ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕಿಗೆ ಇದರ ಮೊದಲ ಪ್ರೀಮಿಯರ್ ಈ ಚಿತ್ರದ ಮೊದಲ ಪ್ರೀಮಿಯರ್ ಆದದ್ದು ಕಥಾರ್ನಲ್ಲಿ ಅಂದರೆ ಸರಿಯಾಗಿ ಒಂದು ವರ್ಷ ನಾವು ಚಿತ್ರ ಮಾಡೋಕ್ಕೆ ತಗೊಂಡಿದ್ದೇವೆ ಇವತ್ತಿಗೆ ಈ ಚಿತ್ರ ಬಹಳಷ್ಟು ಕಡೆಯಲ್ಲಿ ಪ್ರೀಮಿಯರ್ ಶೋಗಳನ್ನು ಕಂಡೇವೆ ದುಬೈ ಅಬುದಾಬಿ ಕತಾರ್ ಬಹರಿನ್ ಹಾಗೂ ನಾಡು ಉಮಾನ್ ಅಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯ ಜನರು ಅಲ್ಲಿ ತಿಳಿಸಿದ್ದಾರೆ ವಿಭಿನ್ನ ಅಂತ ಶೈಲಿದೆ ನಮಗೆ ತುಂಬಾ ಖುಷಿಯಾಗಿದೆ ಇಲ್ಲಿ ಮಂಗಳೂರಿನಲ್ಲಿ ನಾವು ಸುಲತ್ಕಲಲ್ಲಿ ಉಡುಪಿ ಪಡಬಿದ್ರಿ ಹಾಗೂ ಮಂಗಳೂರಿನ ಭಾರತ ಸಿನಿಮಾಗಳಲ್ಲಿ ಕೂಡ ನಾವು ಪ್ರೀಮಿಯರ್ ಶೋಗಳನ್ನು ಕಾಣಿಸಿದ್ದೇವೆ ಜನಭರಿತ ಹೌಸ್ಫುಲ್ ಪ್ರೇಮರ್ ಶೋ ನಡೆದಿದೆ ಎಲ್ಲರೂ ಕೂಡ ಚಿತ್ರ ಬಹಳ ಚೆನ್ನಾಗಿದೆ ಕತೆ ಚೆನ್ನಾಗಿದೆ ನಿರ್ದೇಶನ ಮಟ್ಟ ಚೆಾಗಿದೆ ಎಲ್ಲ ಹಾಸ್ಯ ಆಗಲಿ ಅಥವಾ ಪ್ರೇಮ ಕಥೆ ಆಗಲಿ ಪ್ರತಿಯೊಂದು ರೀತಿಯ ಅಂಶಗಳು ಇದರಲ್ಲಿ ಇದೆ ಅಂತ ಹೇಳುವಾಗ ನಮಗೆ ಎಲ್ರಿಗೂ ನಮ್ಮ ಟೀಮ್ನವರಿಗೆ ಭಾವ ಬರುದು ಸಹಜ ಸೊ ಈ ಚಿತ್ರ ಜೂನ್ ಹದಿನಾಲ್ಕಕ್ಕೆ ಮಂಗಳೂರಿನಾದ್ಯಂತ ಬಿಡುಗಡೆ ಆಗಲಿದೆ ಹದಿನಾಲ್ಕು ತಾರೀಕು ಜೂನ್ ಹದಿನಾಲ್ಕಕ್ಕೆ ಇದರ ಬಗ್ಗೆ ತಾವು ಎಲ್ಲರಿಗೂ ತಿಳಿಸಬೇಕು ಅಂತ ಕೇಳಿಕೊಂಡು ಸ್ವಲ್ಪ ಕಡಿಮೆ ಆಗಿದೆ ಬಯಾಲಜಿ ಲೆಕ್ಚರರ್ ಟ್ಯೂಸ್ಡೇ ಸ್ವಲ್ಪ ಸೊ ಸಾರಿ ಸಾರಿ ಸೊ ಕಥೆ ಬಗ್ಗೆ ಹೇಳ್ಬೇಕಾದ್ರೆ ನಾನು ಕಾಲೇಜಲ್ಲಿರುವಾಗಲೇ ಅಂದ್ರೆ ನಾನು ಲೆಕ್ಚರ್ ಮೇಲೆ ನನ್ನ ಬಯಾಲಜಿ ಜೊತೆ ಈ ಎಕ್ಸ್ಟ್ರಾ ನೋಡ್ತಿದ್ದೆ ನಾನು ಡಾನ್ಸ್ ಕಲಿಸೋದಾಗಲಿ ಅಥವಾ ನಾಟಕಕ್ಕೆ ಕತೆ ಬರೆಯೋದು ಅದ್ರ ಬೇಡಿ ಕಾಲೇಜ್ ಡೇ ಬರೆಯುವ ಕೆಲಸ ಮಾಡ್ತಿದ್ದೆ ಸೊ ಸಿದ್ಧಾರ್ಥ್ ಸ್ಟೂಡೆಂಟ್ ಆಗಿರುವಾಗ ನನ್ನ ಜೊತೆ ಇದ್ದ ಅವನು ನನ್ನ ಶಿಷ್ಯ ಅವನು ಅವನು ಕಾಲೇಜ್ ಆದ್ಮೇಲೆ ಮೆನೆ ಈವೆಂಟ್ಗಳು ಆರ್ಕಿಟೆಕ್ಚರ್ ಆವಾಗ ಕೂಡ ನನಗೆ ಅವರು ಕಾಲೇಜ್ ಡೇಗೆ ಸಹಾಯ ಮಾಡಲಿಕ್ಕೆ ಬರ್ತಿದ್ದ ಸೊ ನನ್ನ ಡಾನ್ಸ್ ಇದು ಸಾಂಗ್ಸ್ ಆಗಲಿ ಬ್ಯಾಕ್ ಗ್ರೌಂಡ್ ವಿಡಿಯೋ ಆಗಲಿ ಅದನ್ನೆಲ್ಲ ಎಡಿಟ್ ಮಾಡ್ತಿದ್ದ ಅವನು ಲೈಕ್ ಮೈ ಕೋಡ್ ದೆನ್ ಆಮೇಲೆ ನಮಗೆ ನಮ್ಮ ಕಾಲೇಜು ಇಗ್ನೇಶ್ವರ್ ರೋಯಲ್ ಅವ್ರದ್ದು ಐನೂರನೇ ಹುಟ್ಟುಹಬ್ಬದ ಬಗ್ಗೆ ಒಂದು ಸಣ್ಣ ತಿರುಚಿತ್ರ ಮಾಡುವ ಅವಕಾಶ ಸಿಕ್ಕಿತ್ತು ಸೊ ನಾನಾಗ ಕರೆದು ಹೇಳಿದೆ ನನಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ಇಪ್ಪತ್ತು ನಿಮಿಷದ ಒಂದು ಸಣ್ಣ ಕತೆ ಬಂದೆ ನಾನು ಅದರಲ್ಲಿ ನಾಯಕ ನಟನಾಗಿ ಅವನೇ ಅಭಿನಯಿಸಿದ್ದು ಎಕ್ಸ್ ಸೊಲ್ಯೂಷನ್ ಆ ಚಿತ್ರದಲ್ಲಿ ಪ್ರತಿಯೊಬ್ಬರು ಕ್ಯಾಮರಾಮನ್ ಆಗಲಿ ಡೈರೆಕ್ಷನ್ ಆಗಲಿ ಆಕ್ಟರ್ಸ್ ಆಗಲಿ ಅಥವಾ ಎಡಿಟಿಂಗ್ ಫೋನಿ ಇದನ್ನೆಲ್ಲ ಮಾಡಿದವರು ಎಲೋಶಿಯಸ್ ಸ್ಟೂಡೆಂಟ್ಗಳೇ ಇಟ್ಸ್ ಅ ಟೋಟಲ್ ಎಲೋಶಿಯಸ್ ಮೂವಿ ಝೀರೋ ಬಜೆಟ್ ಯಾರು ನಾವು ಏನು ಪೇ ಮಾಡಿಲ್ಲ ನಾವೇ ಮಾಡಿದ್ದು ಅದನ್ನು ನೋಡಿದ್ರೆ ನಮ್ಮ ಪ್ರಿನ್ಸಿಪಲ್ ನೀವು ಒಂದು ದೊಡ್ಡ ಚಿತ್ರ ಮಾಡಬೇಕು ಅಂತ ಅದೇ ದೇವರ ದಯದಿಂದ ನನ್ನ ಶಿಷ್ಯ ಮಿಸ್ಟರ್ ಮ್ಯಾಂಗ್ಲೂರ್ ಆದ ಎರಡು ಸಾವಿರದ ಟೂ ತೌಸಂಡ್ ಹದಿನೆಂಟರಲ್ಲಿ ಮುಂದೆ ಮಿಸ್ಟರ್ ಕರ್ನಾಟಕ ಸ್ಟೈಲ್ ಐಕಾನ್ ಕೂಡ ಆದ ಸೊ ಆ ಸಮಯದಲ್ಲಿ ಅವನಿಗೆ ಕನ್ನಡ ಧಾರಾವಾಹಿ ಚಿತ್ರಗಳ ಆಹ್ವಾನ ಬಂತು ಆದರೆ ಅವನು ಇಲ್ಲ ನಾನು ತುಳುನಾಡಿನವನು ಮೊದಲ ಚಿತ್ರ ತುಳುವಲ್ಲೇ ಮಾಡಬೇಕು ಅಂತ ಆಸೆಪಟ್ಟ ನನ್ನಲ್ಲಿ ಬಂದು ಡಿಸ್ಕಸ್ ಮಾಡ್ದ ನನಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಲೈನ್ ಅವನಲ್ಲ ಸೊ ಬಟ್ ಈ ಹ್ಯಾಡ್ ಅ ಗುಡ್ ಕಾನ್ಫಿಡೆನ್ಸ್ ಅವನಿಗೆ ತುಂಬ ಧೈರ್ಯ ಇತ್ತು ಸೊ ನಮ್ಮ ಒಂದು ಒಂದು ನಾವು ಟೀಮ್ ಕುತ್ಕೊಂಡ್ವಿ ಆಮೇಲೆ ನಾನು ಕತೆ ಕತೆ ಒಂದು ಆಲ್ರೆಡಿ ಪೇಪರ್ಗೆ ಬರಬೇಕು ಅಂತ ಬರ್ತಂತ ಕತೆ ಇತ್ತು ಪ್ರಿಂಟ್ ಮಾಡಬೇಕು ಅಂತ ಸೊ ಆ ಕಥೆಯನ್ನು ನಾನು ಮಡಿಫೈ ಮಾಡಿ ಚಿತ್ರರಂಗಕ್ಕೆ ಬಂದೆ ಕತೆ ಖುಷಿಯಾಯ್ತು ಎಲ್ರಿಗೂ ಆಮೇಲೆ ನಾವು ಈ ಕಥೆಯನ್ನೇ ಚಿತ್ರರಂಗದಲ್ಲಿ ಚಿತ್ರ ಮಾಡುದು ಅಂತ ನಾವು ಆಲೋಚನೆ ಮಾಡಿ ಎಲ್ಲ ರೆಡಿ ಆದ್ಮೇಲೆ ಇದಕ್ಕೊಂದು ಒಳ್ಳೆ ದಕ್ಷ ಡೈರೆಕ್ಟರ್ ಬೇಕು ಅಂತ ಮೊದಲಾಗಿ ನಮಗೆ ಚಿತ್ರರಂಗಕ್ಕೆ ಏನು ಗೊತ್ತಿರಲಿಲ್ಲ ಆವಾಗ ನಾವು ವಿನೀತ ಮತ್ತು ಇತರ ಕನ್ನಡ ತುಳು ಚಿತ್ರರಂಗದ ಮಾಧ್ಯಮದ ಕೇಳಿ ಮಾತಾಡಿ ನಮಗೆ ಕಾರ್ತಿಕ್ ರೈ ಅವರು ಪ್ರೊಡಕ್ಷನ್ ಹೌಸ್ ಆಗಿ ಸಿಕ್ಕಿದ್ರು ಆಮೇಲೆ ಅವ್ರ ಅವರಿಂದ ನಾವು ವಿಷಯ ಕಲ್ತ್ಕೊಂಡ್ರಿ ಮತ್ತೆ ಡೈರೆಕ್ಷನ್ ಕೂಡ ಸೊ ನಮಗೆ ಒಂದು ಈ ಚಿತ್ರದ ಕಥೆಯನ್ನು ತಲೆ ಮೇಲೆ ಬಹಳ ವಿಭಿನ್ನವಾಗಿ ತೋರಿಸಬೇಕಾದ್ರೆ ಒಂದು ಹೊಸ ಡೈರೆಕ್ಟರ್ ಬೇಕು ನನಗೆ ಆಸೆ ಇತ್ತು ಎಲ್ಟನ್ ಮಸ್ಕೇಜ್ ಪರೀಕ್ಷೆ ನಮ್ಮ ಸಿದ್ಧಾರ್ಥಿಗೆ ಮೊದಲು ಇತ್ತು ಅವರು ನಮ್ಮ ಡಾನ್ಸ್ ಕೂಡ ಸೊ ಈ ವಾಸ್ ಆಲ್ರೆಡಿ ವರ್ಕಿಂಗ್ ಇನ್ ಬಾಲಿವುಡ್ ಅವ್ರ ಜೊತೆಗೆ ಕೆಜೆ ಪೂಜಾರಿ ಕೂಡ ಸಾಥ್ ಕೊಟ್ಟರು ಸೊ ಡೈರೆಕ್ಟರ್ ಆಗಿ ಯಾವತ್ತಿದ್ರೂ ಅವರು ಕತೆ ಕೇಳಿದಲ್ಲಿ ಏನೆಲ್ಲ ಆಗಬೇಕು ಅಂತ ಹೇಳಿ ಆಮೇಲೆ ನಾವು ಕೂತ್ಕೊಂಡು ತರಾಂಗಣ ಒಂದು ಮಾಡಿ ಇಂಥ ಪಾತ್ರಕ್ಕೆ ಇಂಥ ಸೂಕ್ತ ಅಂತ ನೋಡಿಬಿಟ್ಟು ಆ ಪಾತ್ರಕ್ಕೆ ಮಾಡಿ ಮಾಡಿ ಬಂದದ್ದು ನನಗೊಂದು ಸಣ್ಣ ಪಾತ್ರ ಮಾಡುವಂಥ ಅವಕಾಶ ಅವರು ಕೊಟ್ಟರು ನನ್ನ ಅಟ ಏನಲ್ಲ ಬಟ್ ಕೊಟ್ಟರು ನಾನು ಮಾಡಿದ್ದೇನೆ ಚೆನ್ನಾಗಿ ಆಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ ಸೊ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ ಅನ್ನುವಂಥ ಅಭಿಪ್ರಾಯ ಈವರೆಗೆ ಪ್ರೀಮಿಯರ್ ನೋಡಿದವ್ರದ್ದು ಸೊ ನೀವು ದಯವಿಟ್ಟು ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ನೀವು ಕೂಡ ಬರಬೇಕು ಒಂದು ಒಳ್ಳೆಯ ಚಿತ್ರ ಗೆಲ್ಲಿಸಬೇಕು ಅಂತ ನಾನು ಕೇಳಿಕೊಡ್ತಾ ಇದ್ದೇನೆ ಇನ್ನು ವಿಷಯವನ್ನ ನಮ್ಮ ಶಿಷ್ಯ ಹೇಳ್ತಾರೆ ನಿರ್ದೇಶಕ ತೇಜೀಶ್ ಪೂಜಾರಿ ಮಾತನಾಡಿ ನಾನು ಬಾಲಿವುಡ್ನಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಿನಿಮಾಗಳಲ್ಲಿ ತೊಡಗಿದ್ದೇನೆ ಈ ಸಿನಿಮಾವನ್ನು ಪ್ರೀತಿಯಿಟ್ಟು ಮಾಡಿದ್ದೇನೆ ಎಂದರು So <laughs> please bear with me. Uh, secondly, uh, I want to thank Sumuka Production. Uh, as if uh, I have no contacts in uh, Wood. so I'm from Bollywood. I'm working in Bollywood industry since 25 years. So Ancha Elton Nagurta, Elton is co-director. So he is from Mangalore and he works for me. Uh, so Siddarth, as uh, Siddharth has mentioned, so Elton was the contact. So Elton approached me. Uh, he calls me Tejarna with love. So Tejana there is one project as a director. My basic profession is I'm a choreographer in Bollywood. So uh, it's my first experience as a director. So uh, Elton told me that there's a project. Uh, you have to direct the movie. So I was very confident enough because I have an experience of 25 years. I know the camera. I know acting and everything so wasn't that difficult for me but uh, yeah a bit of nervousness because of my first movie as a director but uh, thank you so much to all my cast that they have supported me so much especially all the veteran actor actors like uh, arvind sir uh, sadashiv amim Rupa Vakadi, then uh, saraswati so all these namita sorry namita so uh, they all have supported so much, and uh, especially Mohan sir because uh, it's his story. So whatever he wanted, we have tried to execute it. And uh, it's uh, it was a challenge uh, because the expectation was the movie should come up till Bollywood level. I don't want to compare it. Because Bollywood and Coastalwood is two different uh, industries. Both have their equal genres Both have the uh, energies, different energies. So, uh, but I hope I have uh, come up till the, that level and uh, tried my best. Especially, you all have seen uh, like uh, it's always people who are in front of the screen. Uh, they get the appreciation. I want to specially thank my T.O.P. Chantu sir, my editor Ganesh, uh, my uh, CCR team, entire uh, CCR team. Uh, Ganesh, uh, there was one more Ganesh uh, from Bang Bangalore, Jimmy Jib and uh, uh, camera department and Prajnesh specially. Yes. Prajnesh is from CCR. Who helped us uh, promote the movie, and our CG department, B Studios, who are from Bangalore. So, I actually want the people who are behind the camera, who work a lot to get this thing till that level. So, I personally want to thank them. Patson Pareda, our music director, who has uh, composed three songs of uh, this movie, and uh, Sayesh Bharadwaj, who has uh, composed two songs. And the BGM is from Suresh Bharadwaj, whose uh, company's name is Soin, uh, Noise Studio, I guess. Yeah. And uh, everyone who are behind the camera, who worked a lot to get the movie thing ahead. Uh, and uh, I hope our thing has come up very well. Uh, I think you guys are the best judge, to, because we we are the parents. Namak uh, and ुडक्स्टल थँक्यू सो मच सिद्धार्थ शेट्टी

ಸೊ ಎನ್ನೊಟ್ಟಿಗೆ ಮಸ್ತ್ ಜನ ಫಸ್ಟ್ ಟೈಮ್ ಅಲ್ಲಿ ಇರ್ತೆರ್ ಆಡ ಹಿರಿಯ ಕಲಾವಿದರೆಲ್ಲ ಆತೆ ಮುಖ್ಯ ಅಂಚ ಅದು ನಮ್ಮ ತುಳುನಾಡ ಮಾಡಿ ಅರ್ವಿನ್ ಅನ್ನ ಇದ್ದೆರ್ ನಮ್ಮ ಒಟ್ಟಿಗೆ ಸದಾಶಿವನ್ ರೂಪಕ್ಕ ನಮಿತಕ್ಕ ಅಕಲ ಅಕೆಲ್ಲ ಮಾರ್ಗದರ್ಶನ ನಮ್ಮ ಅನ್ಸಿನ ಪದ ಕಲಾವಿದರಿಗೆ ತಿಕ್ಕಿದ್ ಯಾನ ಆಡ್ ಎನ್ನ ಕೋ ಸ್ಟಾರ್ ಆದ್ ದೀಕ್ಷಾ ಅಭಿಷೇಕ್ ಹಿರೋಯಿನ್ ಅವ್ಲಿತ್ತೆರ್ ಆಂಡ್ ಕೋಕ ಪ್ರಜ್ವಲ್ ಅಂಡ್ ಹರ್ಷಿತಾ ನಮ್ಮ ನಾಲ್ ಜನಲ ಒಂಜಿ ಉಪಸತ್ ತನಕನೆ ಟ್ರೈ ಮಲ್ ಸೊ ನಮ್ಮ ಈ ಜರ್ನಿಗೆ ನಮ್ಮ ಡೈರೆಕ್ಟರ್ ನಕಲು ತೇಜನ್ನ ತೇಜಸ್ ಪೂಜಾರಿ ಬುಕ್ ಹೆಲ್ತ್ ಇನ್ ಮಾಸ್ಕರ್ ಇನ್ನಸ್ ಮಸ್ತ್ ಸಹಾಯ ಮಾಡ್ತಾ ಇದೆ ಸೊ ಈ ಪ್ರತಿ ಪೂರ ಟೀಮ್ ಎದುರು ಬೋರ್ಡ್ ಅಂಡ ನಮ್ಮ ಪ್ರೊಡ್ಯೂಸರ್ಸ್ ನಕಲು ವಿಲ್ಸನ್ ಸರ್ ವಿದ್ಯಾ ಮ್ಯಾಮ್ ಬುಕ್ ಹರೀಶ್ ಶೆಟ್ಟಿ ಎನ್ನ ಡ್ಯಾಡಿ ಸೊ ಅಕುಲ್ ಇಂಕ್ಲೇಗೆ ಕಂಪ್ಲೀಟ್ ಸಪೋರ್ಟ್ ಕೊಡ್ತಿದ್ದೇವೆ ಅಕುಲ್ ನಮ್ಮ ವಿಷನ್ ಗಿಂತ ನಾವು ಒಂಜಿ ಬಿಲೀಫ್ ಇತ್ತೆ ನಕಲಿ ಸೊ ಅಕ್ಕ ಏಪರ ನಮ್ಮ ಓಲ ಕ್ವಶನ್ ಮಲ್ದಿತ್ತಿಜೇರ್ ಒಕ ಡೈರೆಕ್ಟರ್ ಸರ್ ನಕಲ ಮಿತ್ ಮೋಹನ್ ಸರ್ ಗ ಅವಡೆ ನಮ್ಮ ಇಡಿ ತಂಡಗ 100% ಕಾನ್ಫಿಡೆನ್ಸ್ ಇತ್ತಿದೆ ಸೊ ಯಾನ ಪ್ರತಿಸತಿ ಪನ್ ಪೇರ ಈ ಸಿನಿಮಾ ತಂಡ ಅಂತ ಇಂಕು ಲೇಪು ಜೈ ಇಂಕು ಲೇಪಲ ಒಂದೇ ಕುಟುಂಬ ಅಂತ ಲೇಪು ಲೇಪನ ಒರಿಯನ ಮೇಲೆ ಮಾತೆಲ್ಲ ಒಟ್ಟು ಸೇರ್ದು ಮಲ್ತ ಬಂದಿತ್ತು ಸೊ ಐದ ಅದ್ರ ಇಂಕ್ಲೇಗೆ ಬೇಗ ಈ ಸಿನಿಮಾ ಮುಗಿಯರ ಅಂದ್ರೆ ಒಕೆ ಈ ಸಿನಿಮಾದ ಶೂಟಿಂಗ್ ಆಯ್ ಬಕ್ಕ ನಮಕ ಪೋಸ್ಟ್ ಪ್ರೊಡಕ್ಷನ್ ಗೆ ಮ್ಯೂಸಿಕ್ ಗೆ ನಮ್ಮ ಬ್ಯಾಕ್ಸನ್ ಪೆರೇರಾ ಬಂದಿರ್ತೇರೆ ನಮ್ಮನೇ ಇರ್ತಾರ ಬಟ್ ಇತ್ತ ದುಬೈ ಇರ್ಲೇರೆ ಒಕೆ ಸಾಯಿಶ್ ಬರತ್ ವಾಜು ದೇಕ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊರ್ತೇರೆ ಸೋ ಇಂಚಿಂದ ಪೂರ ಹೈಲಿ ಟ್ಯಾಲೆಂಟೆಡ್ ಅಂಡ್ ಪ್ಯಾಷನೇಟ್ ಮಾತೆಲ್ಲ ಮನಸು ದೀದಿ ಸಿನಿಮಾ ಬೇಲೆ ಮಲ್ಲಿ ಇದೆ ಬಂದ ಒಂದಿಂಕನ ಸುರುತ ಸಿನಿಮಾ ಸೋ ಮುಕ ಪ್ರೊಡಕ್ಷನ್ಸ್ ಅಕಲ್ಲ ಸೋ ಇಂಕ್ಲೇ ಒಂಜಿ ಹೊಸತನ ಕೊರಡೊಂದು ಬಾರಿ ಆಸೆ ಇತ್ತೆ ಅಯ್ತ ಒಟ್ಟಿಗೆ ಇಂಕ್ಲೇ ಒಂಜಿ ಬಾರಿ

ರೆಡ್ ಪ್ರೀಮಿಯರ್ ಆದಿತ್ತು ಪುತ್ತೂರ್ಲ ಫಾರ್ ಫಸ್ಟ್ ಟೈಮ್ ರೆಡ್ ಸ್ಕ್ರೀನ್ ಪ್ರೀಮಿಯರ್ ಆದ್ಮೇಲೆ ಜನಕ್ಕೂ ಮಸ್ತ್ ಖುಷಿ ನಮ್ಮ ಎದ್ಕೊಂಡಿ ಮಾತ್ರ ನಮ್ಮ ಸಿನಿಮಾ ಬಾರಿ ಇಷ್ಟ ಆತಂದ್ರೆ ನನ್ನ ಜೂನ್ ಪದ್ನಾಲ್ಕ ನಮ್ಮ ಈ ಸಿನಿಮಾ ಥಿಯೇಟ್ರಿಕಲ್ ರಿಲೀಸ್ ಬರ್ಕೊಂಡು ಸೊ ಆಲ್ರೆಡಿ ಐತೆ ಅಡ್ವಾನ್ಸ್ ಬುಕ್ಕಿಂಗ್ ಓಪನ್ ಆತಂದ್ರೆ ಸೊ ಮಾತ ಮಾಧ್ಯಮ ಒಂಜಿ ರಿಕ್ವೆಸ್ಟ್ ನಿಖಿಲ್ ಸಪೋರ್ಟ್ ಸಪೋರ್ಟ್ ಇತ್ತಂದ್ರೆ ಇಂಕುಲ್ ಎಂದೋಲಿ ನಿಖುಲ್ ಫಸ್ಟ್ ಟೈಮ್ ನಮ್ಮ ಫಸ್ಟ್ ಪ್ರೆಸ್ ಮೀಟ್ ಇಲ್ಲ ನಿಖುಲ್ ಇಂಗ್ಲಿ ಮಸ್ತ್ ಸಹಾಯ ಮಲ್ದಿತ್ತಾರೆ ಸೊ ಐದ್ರ ಸುಮ್ಮಕ ತಂಡ ಇಡೆಮುಟ ಬೈದ್ರೆ ನಾನು ಈ ತಂಡ ಎದುರು ಗೋಡ ಅಂಡಲ್ಲ ನಿಕ್ಸ್ತ ಗೋಡ್ ಜೂಮ್ ಜೂನ್ ರಿಲೀಸ್ ಹಾಕಿನ ಈ ಕಾರ್ಯಕ್ರಮದ ಫಸ್ಟ್ ಶೋ ಪತ್ತೊಂದು ಗಂಟೆಗೆ ಭಾರತ ಸಿನಿಮಾದಲ್ಲಿ ಆಗ್ಬಿಡು ಸೊ ಐದ ಕಾರ್ಯಕ್ರಮ ಪತ್ತರಕ್ಕ ನಮ್ಮದು ಈ ಉದ್ಘಾಟನಾ ಕಾರ್ಯಕ್ರಮ ಪತ್ತರಕ್ಕೆ ನಮ್ಮ ಭಾರತ ಅಲ್ಲಿ ನಮ್ಮ ಒಂದ್ ಫಸ್ಟ್ ಉದ್ಘಾಟನಾ ಕಾರ್ಯಕ್ರಮ ಮತ್ತೊಂದಿಲ್ಲ ಸೊ ಮಾತಿರ್ಲೈ ಬರೋಡು ಪರ್ಸನಲ್ ಆಗಿ ಸಿನಿಮಾಕ್ಕೆ ವಿಲ್ಸನ್ ರೆಬೆಲ್ಲೋ ಹರೀಶ್ ಶೆಟ್ಟಿ ವಿದ್ಯಾಸಂಪತ್ ಬಂಡವಾಳ ಹೂಡಿದ್ದಾರೆ ತೇಜೀಶ್ ಪೂಜಾರಿ ಎಲ್ಫನ್ ಮಸ್ಕರೇಂಜಸ್ ನಿರ್ದೇಶಕರಾಗಿದ್ದು ಕತೆ ಚಿತ್ರಕತೆ ಸಂಭಾಷಣೆ ಸಾಹಿತ್ಯ ಮೋಹನ್ ರಾಜ್ ಅವರದ್ದು ಅರವಿಂದ ಬೋಳಾರ್ ಸಹಿತ ಪ್ರಖ್ಯಾತ ಕಲಾವಿದರು ಸಿನಿಮಾದಲ್ಲಿದ್ದಾರೆ ಎಂದರು ನಿರ್ಮಾಪಕ ವಿಲ್ಸನ್ ರೆಬೆಲ್ಲೊ ವಿದ್ಯಾಸಂಪತ್ ಹರೀಶ್ ಶೆಟ್ಟಿ ನಟ ಸಿದ್ಧಾರ್ಥ್ ಶೆಟ್ಟಿ ವಿಕಾಸ್ ಪುತ್ರನ್ ಉದಯ್ ಪೂಜಾರಿ ನಿರ್ದೇಶಕ ತೇಜೇಶ್ ಪೂಜಾರಿ ಹಂಚಿಕೆದಾರ ಸಜ್ಜಿನಿ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿದ್ದರು